ನಮಸ್ಕಾರ. ಆಸೀಸ್ ವಿರುದ್ಧದ ಎರಡನೇ T20 ಪಂದ್ಯದಲ್ಲಿ ಅಬ್ಬರಿಸಿದ Abhishek Sharma ಮತ್ತು Harshit Rana. ವಿಶ್ವ ದಾಖಲೆ ನಿರ್ಮಿಸಿದರು Abhishek Sharma. ಸಾಧಾರಣ ಗುರಿ ನೀಡಿತು Team india. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎನ್ನುವುದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Team india ದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಮೆಲ್ಬೋರ್ನ್ನ MCG ಕ್ರೀಡಾಂಗಣದಲ್ಲಿ ನಡೆದ ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಎರಡನೇ T20 ಪಂದ್ಯದಲ್ಲಿ ಟೀಮ್ ಇಂಡಿಯಾವು ಸಾಧಾರಣ ಮೊತ್ತ ಕಲೆ ಹಾಕಿ ಇದೀಗ ಆಲ್ಔಟ್ ಆಗಿದೆ ಸ್ನೇಹಿತರೆ. ಆದಾಗ್ಯೂ ತಂಡದ ಪರ ಆರಂಭಿಕ ಆಟಗಾರ Abhishek Sharma ಸ್ಫೋಟಕ ಸೆಂಚುರಿ ಬಾರಿಸಿದರು. ಇನ್ನು ಇವರಿಗೆ ಸಾಥ್ ನೀಡಿದ Harshit Rana ಕೂಡ ಉಪಯುಕ್ತ ರನ್ಗಳ ಕೊಡುಗೆ ನೀಡಿದರು. ಇವರಿಬ್ಬರನ್ನ ಬಿಟ್ಟರೆ ತಂಡದ ಉಳಿದ ಯಾವ ಆಟಗಾರ ಕೂಡ ಡಬಲ್ ಡಿಜಿಟ್ ಸ್ಕೋರ್ ಮಾಡಿರಲೇ ಇಲ್ಲ ಅಂತ ಹೇಳಬಹುದು ಸ್ನೇಹಿತರೆ. ಇನ್ನು ಅತ್ತ ಆಸ್ಟ್ರೇಲಿಯಾ ತಂಡದ ಪರ ಘಾತಕ ಬೌಲಿಂಗ್ ದಾಳಿ ಸಂಘಟಿಸಿದ ವೇಗಿ Josh Hazlewood ಪ್ರಮುಖ 3 ವಿಕೆಟ್ ಉರುಳಿಸಿದರು ಸ್ನೇಹಿತರೆ. ಇನ್ನು ಇದಕ್ಕೂ ಮುನ್ನ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತಹ ಆಸೀಸ್ ನಾಯಕ ಮೊದಲು ಬೌಲಿಂಗ್ ಮಾಡುವ ನಿರ್ಧಾರವನ್ನ ಕೈಗೊಂಡರು. ಅದರಂತೆ ಇನ್ನಿಂಗ್ಸ್ ಆರಂಭಿಸಿದ್ದ Team india ಈ ಪಂದ್ಯದಲ್ಲಿಯೂ ಕೂಡ ಕಳಪೆ ಆರಂಭ ಪಡೆದುಕೊಂಡಿತು. ಮೂರನೇ ಓವರ್ನಲ್ಲಿ ತಂಡದ ಮೊತ್ತ 20 ರನ್ಗಳಾಗಿದ್ದಾಗ ಉಪನಾಯಕ Shubman Gill 5 ರನ್ ಬಾರಿಸಿ Josh Hazlewood ರವರಿಗೆ ಮೊದಲ ವಿಕೆಟ್ ಒಪ್ಪಿಸಿದರು ಸ್ನೇಹಿತರೆ. ಇದರ ಬೆನ್ನಲ್ಲೇ Sanju Samson ಕೂಡ ಕೇವಲ 2 ರನ್ಗಳಿಗೆ ತಮ್ಮ ವಿಕೆಟ್ ಕೈ ಚೆಲ್ಲಿದರು. ಇನ್ನು ಇದಾದ ನಂತರ Suryakumar Yadav ಕೂಡ 1 ರನ್ ಬಾರಿಸಿ ಪೆವಿಲಿಯನ್ ಹಾದಿ ಹಿಡಿದರು. ನಂತರ ಬಂದ Tilak Varma ಕೂಡ ಯಾವುದೇ ರನ್ ಬಾರಿಸಲಾಗದೆ ಡಕೌಟ್ ಆದರು ಸ್ನೇಹಿತರೆ. ಈ ಮುಖೇನವಾಗಿ 20 ರನ್ಗಳಿಗೆ 1 ವಿಕೆಟ್ ಕಳೆದುಕೊಂಡಿದ್ದ ಭಾರತ 32 ರನ್ ಬಾರಿಸುವಷ್ಟರಲ್ಲೇ 4 ವಿಕೆಟ್ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿಕೊಂಡಿತು. ಇನ್ಫ್ಯಾಕ್ಟ್ ಕೇವಲ 12 ರನ್ಗಳ ಅಂತರದಲ್ಲಿ ಭಾರತ ಪ್ರಮುಖ 3 ವಿಕೆಟ್ಗಳನ್ನ ಕಳೆದುಕೊಂಡಿತು ಸ್ನೇಹಿತರೆ. ಈ ವೇಳೆ Axar Patel ಕೊಂಚ ಭರವಸೆ ಮೂಡಿಸಿದರಾದರೂ ಇಲ್ಲದ ರನ್ ಕದಿಯಲು ಹೋಗಿ ರನ್ಔಟ್ಗೆ ಬಲಿಯಾಗಬೇಕಾಯಿತು. Axar Patel 7 ರನ್ ಬಾರಿಸಿ ಪೆವಿಲಿಯನ್ ಸೇರಿಕೊಂಡರು. ಆದಾಗ್ಯೂ ಮತ್ತೊಂದು ಕಡೆ ಅಬ್ಬರದ ಆಟವನ್ನ ಪ್ರದರ್ಶಿಸಿದ Abhishek Sharma 200ರ ಸ್ಟ್ರೈಕ್ ರೇಟ್ನಲ್ಲೇ ಬ್ಯಾಟ್ ಬೀಸಿದರು ಮೊದಲ 10 ಓವರ್ಗಳಲ್ಲಿ. ಇನ್ನು 6ನೇ ವಿಕೆಟ್ಗೆ ಹರ್ಷಿತ್ ರಾಣಾರವರ ಜೊತೆಗೂಡಿ ಇವರಿಬ್ಬರು ಅರ್ಧಶತಕದ ಪಾರ್ಟ್ನರ್ಶಿಪ್ ಹಂಚಿಕೊಂಡರು. ಇದು ಮಚ್ ನೀಡೆಡ್ ಪಾರ್ಟ್ನರ್ಶಿಪ್ ಕೂಡ ಆಗಿತ್ತು ಆ ಒಂದು ಸಂದರ್ಭದಲ್ಲಿ. ಹರ್ಷಿತ್ ರಾಣಾರವರನ್ನ ಶಿವಂ ದುಬೆಗಿನ್ನ ಮೊದಲು ಕಳಿಸಿದ್ದು ಇಲ್ಲಿ ಅಡ್ವಾಂಟೇಜ್ ಆಯ್ತಂತಾನೆ ಹೇಳಬಹುದು ಸ್ನೇಹಿತರೆ. ಯಾಕಂದ್ರೆ Harshit Rana 35 ರನ್ಗಳ ಉಪಯುಕ್ತ ಕಾಣಿಕೆಯನ್ನು ನೀಡುವ ಮೂಲಕ ತಂಡದ ಮೊತ್ತವನ್ನ ಇವರಿಬ್ಬರು 100 ರನ್ಗಳ ಗಡಿ ದಾಟಿಸಿದರು. ಈ ಮಧ್ಯೆ Harshit Rana 35 ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ಇವರ ಈ 35 ರನ್ಗಳಲ್ಲಿ 1 ಸಿಕ್ಸ್ ಮತ್ತು 3 ಫೋರ್ಗಳು ಕೂಡ ಒಳಗೊಂಡಿದ್ದವು. ಈ ಮಧ್ಯೆ Abhishek Sharma ತಮ್ಮ ಆಸೀಸ್ ನಾಡಿನಲ್ಲಿ ತಮ್ಮ ವೃತ್ತಿ ಬದುಕಿನ ಮೊದಲ T20 ಅರ್ಧಶತಕವನ್ನ ಪೂರ್ಣಗೊಳಿಸಿಕೊಂಡರು. ಇದಲ್ಲದೆ ಒಟ್ಟಾರೆಯಾಗಿ T20 ಕರಿಯರ್ನ 6ನೇ ಅರ್ಧಶತಕ ಬಾರಿಸಿದ ವಿಶ್ವ ದಾಖಲೆಯನ್ನ ಕೂಡ ಅಭಿಷೇಕ್ ನಿರ್ಮಿಸಿದರು. ನಂತರ ಶಿವಂ ದುಬೆ 4 ರನ್ ಬಾರಿಸಿದರೆ ಕುಲ್ದೀಪ್ ಯಾದವ್, ವರುಣ್ ಚಕ್ರವರ್ತಿ ಹಾಗೂ Jasprit Bumrah ರನ್ಗಳ ಖಾತೆ ತೆರೆಯಲು ಸಾಧ್ಯವಾಗಲಿಲ್ಲ. ಅಂತಿಮವಾಗಿ ಭಾರತ 18.4 ಓವರ್ಗಳಲ್ಲಿ 125 ರನ್ ಕಲೆ ಹಾಕಿ ಆಲ್ಔಟ್ ಆಗಿತ್ತು. ಇನ್ನೂ ಕೂಡ 8 ಎಸೆತಗಳು ಬಾಕಿ ಉಳಿದುಕೊಂಡಿದ್ದವು. ಇನ್ನು ಅತ್ತ ಆಸ್ಟ್ರೇಲಿಯಾ ತಂಡದ ಪರ ಹೇಜಲ್ವುಡ್ 3, ಝೇವಿಯರ್ ಬಾರ್ಟ್ಲೆಟ್ ಮತ್ತು ನಾಥನ್ ಎಲ್ಲಿಸ್ ತಲಾ 2-2 ವಿಕೆಟ್ ಪಡೆದುಕೊಂಡರು. ಇನ್ನು ಇದೀಗ ಭಾರತ ಆಸೀಸ್ ತಂಡಕ್ಕೆ ಸಾಧಾರಣ ಮೊತ್ತ ನೀಡಿದ್ದು, ಇದನ್ನ ಯಾವ ರೀತಿಯಾಗಿ ಡಿಫೆಂಡ್ ಮಾಡಿಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡೋಣ. ನಮಸ್ಕಾರ.